ಹಾಯ್ ನಮಸ್ತೆ ಸ್ನೇಹಿತರೆ, ನಾನು Raghu Tumkur. Satish Kannadiga Cloth ಝೋನ್ಗೆ ಬಂದಿದ್ದೆ. ಆ, ಬಟ್ಟೆ ಎಲ್ಲ ತೊಗೊಂಡಿದ್ದೀನಿ, ತುಂಬ ಖುಷಿ ಆಯಿತು. ತುಂಬ ಕಡಿಮೆಗೆ ಮತ್ತು ಒಳ್ಳೆ ಕ್ವಾಲಿಟಿ. ಇವಾಗ ಕಡಿಮೆ ಕೊಡ್ತಿದ್ದಾರೆ ಅಂತ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಿಲ್ಲ. ಓಕೆ ನೋಡಿ, ಇವೆಲ್ಲ ನಮ್ಮದೇ ನೆನ್ನೆ. ಇವರು ಸಹ ನಮ್ಮ ಸ್ನೇಹಿತರು ಸಿಕ್ಕಿದ್ರು, ಇವರು ಸಹ ತಗೊಂಡು ಹೊರಟಿದ್ದಾರೆ. ನಮ್ಮ ಕೊರಟಗೆರೆ ಹೊಳವನಹಳ್ಳಿ ಅವರು ಇವರು. Thank you thank you sir, thank you thank you thank you.
Kannadiga Cloth ಝೋನ್ಗೆ Raghu Tumkur ಅವ್ರಿಗೆ ಸುಸ್ವಾಗತ.
Okay bro, ಇದೇನಿದು box?
brother, Box coupon box ಅಂತ ಹೇಳಿ ನೋಡಿ, ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬ ಬರ್ತಾ ಇದೆ.
ಓಕೆ
ಸೊ ಅದಕ್ಕೆ ಕೂಪನ್ ಬಾಕ್ಸ್ ಮಾಡಿದ್ದೀನಿ. ನಮ್ಮ ಅಂಗಡಿಲಿ ಯಾರೆಲ್ಲ ಮೂರು ಸಾವಿರ ಪರ್ಚೇಸ್ ಮಾಡ್ತಾರೆ ಮಧುಗಿರಿ ತುಮಕೂರು ಎರಡೂ ಸ್ಟೋರಲ್ಲಿ, ಅವರಿಗೆ ಕೂಪನನ್ನು ಹಾಕ್ಸ್ತೀನಿ. ಟೋಟಲಾಗಿ ಹತ್ತು ಗಿಫ್ಟ್ ಇರುತ್ತೆ. ನೀವು ನೋಡ್ತಾ ಇದ್ದೀರಾ, ಇಲ್ಲೇ ಟಿ ವಿ ಇದೆ, ಮೂವತ್ತೆರಡು ಇಂಚಿನ ಟಿ ವಿ ಫಸ್ಟ್ನೇ ಗಿಫ್ಟು. ಇನ್ನು ಮಿಕ್ಕಿದ್ದು ಒಂಬತ್ತು ಗಿಫ್ಟ್ಗಳು ಇರ್ತವೆ. ಸೊ ನೀವು ಬಂದಿರೋ ಖುಷಿಗೆ, ನಮ್ಮ ರಘು ಬ್ರದರು ಬಂದಿರೋ ಖುಷಿಗೆ, ನಾಳೆ ಶುಕ್ರವಾರ ಏನಿದೆ, ಶುಕ್ರವಾರ ಕಂಪ್ಲೀಟಾಗಿ ಎರಡು ಸಾವಿರ ಪರ್ಚೇಸ್ ಮಾಡಿದವ್ರಿಗೇ ಕೂಪನ್ ಕಾರ್ಡನ್ನು ಕೊಡ್ತಾ ಇದ್ದೀವಿ.
ಸೂಪರ್,
ಸೊ ಮಿಸ್ ಮಾಡದೆ ಎಲ್ಲರೂ ಗ್ರಾಬ್ ಮಾಡ್ಕೊಳ್ಳಿ.
ಖಂಡಿತ bro, thank you.
Thank you, thank you.
ನಮ್ಮ ಹೆಸರು ರಾಜು ಅಂತ, ಕೊರಟಗೆರೆ ತಾಲೂಕಿಂದ ಬಂದಿದ್ದೀವಿ, ಹೊಳವನಹಳ್ಳಿ ಹೋಬಳಿ. ಬಟ್ಟೆ ಭಾಳ ಚೆನ್ನಾಗಿದೆ. ತೌಸಂಡ್ ರುಪೀಸ್ಗೆ ಫೈವ್ ಶರ್ಟು ಕೊಡ್ತಾಯಿದ್ದಾರೆ. ಇವತ್ತೊಂದು ಸ್ಟಿಚ್
ಐದು ಶರ್ಟ್ ಕೊಡ್ತಾರಲ್ಲ, ಕ್ವಾಲಿಟಿ ಆಗಿದೆ.
ಕ್ವಾಲಿಟಿ ಭಾಳ ಚೆನ್ನಾಗಿದೆ. ಇವತ್ತೊಂದು ಸ್ಟಿಚ್ ಮಾಡಿಸ್ಬೇಕು ಅಂದರೆ ಒಂದು ಶರ್ಟು ನಾನ್ನೂರಿಂದ ಐನೂರು ರೂಪಾಯಿವರೆಗೂ ಆಗುತ್ತೆ. ಟೂ ಹಂಡ್ರೆಡ್ ರುಪೀಸ್ಗೆ ಭಾಳ ಎಲ್ಲರಿಗೂ ಅನುಕೂಲ ಆಗುತ್ತೆ. ಭಾಳ ಚೆನ್ನಾಗಿದೆ. ಬಂದು ಎಲ್ಲರೂ ಪರ್ಚೇಸ್ ಮಾಡಿ ಅಂತ ಹೇಳ್ತೀವಿ.
ಅಷ್ಟು ದೂರದಿಂದ ಬಂದಿದ್ದೀರಾ.
ಅಷ್ಟು ದೂರದಿಂದ, ಗಡಿ ಭಾಗದಿಂದ ಬಂದಿದ್ದೀವಿ.